ಮೊದಲಿಗೆ ಗ್ರಹ ಸಂಚಾರವನ್ನು ನೋಡೋದಾದ್ರೆ ಬುಧ ಮತ್ತೆ ಗುರು ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಕುಂಭರಾಶಿಯವರು ಹೊಡೆದ್ರೆ ಲಾಟ್ರಿ, ಆಗಸ್ಟ್ ತಿಂಗಳಲ್ಲಿ ಲಾಟ್ರಿ ಇದೆ. ಏನು ಸಮಾಜದಲ್ಲಿ ಅತ್ಯಂತ ಉನ್ನತವಾದಂತಹ ಗೌರವವನ್ನ ಸಂಪಾದನೆ ಮಾಡ್ತೀರಿ. ಅದರಲ್ಲೂ ವಿಶೇಷವಾಗಿ ರಾಜಕೀಯ ವೃತ್ತಿಯಲ್ಲಿ ಇರ್ತಕ್ಕಂಥವರಿಗೆ ಉನ್ನತ ಸ್ಥಾನಕ್ಕೆ ಹೋಗುವಂತ ಒಂದು ಸಮಯ ಇದೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ ನೃಕೇಸರಿ ಅಸ್ಟ್ರೋ ಚಾನಲ್ ಇಂದ ಸ್ವಾಗತವನ್ನ ಕೋರುತ್ತಾ, ಶ್ರಾವಣ ಲಗ್ನ ಶ್ರಾವಣ ಮಾಸದ ಕುಂಭರಾಶಿಯವರಿಗೆ ಹೇಗಿದೆ ಅಂತ ತಿಳಿಯೋಣ ಬನ್ನಿ. ಮೊದಲಿಗೆ ಗ್ರಹ ಸಂಚಾರವನ್ನು ನೋಡೋದಾದ್ರೆ ಬುಧ ಮತ್ತೆ ಗುರು ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಗುರು ವೃಷಭ ಮತ್ತೆ ಮಿಥುನ ರಾಶಿಯಲ್ಲಿ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಶನಿ ಭಗವಂತ ಮೀನ ರಾಶಿಯಲ್ಲಿದ್ದು ನಿಮ್ಮ ರಾಶಿಗೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಅಂದ್ರೆ ಕುಂಭರಾಶಿಗೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಸಾಡೆ ಸಾತ್ ಶನಿ. ಹಾಗಿದ್ರೆ ಫಲಾಫಲಗಳನ್ನು ನೋಡೋಣ. ಕುಂಭರಾಶಿಯವರು ಹೊಡೆದ್ರೆ ಲಾಟ್ರಿ, ಆಗಸ್ಟ್ ತಿಂಗಳಲ್ಲಿ ಲಾಟ್ರಿ ಇದೆ. ಏನು ಸಮಾಜದಲ್ಲಿ ಅತ್ಯಂತ ಉನ್ನತವಾದಂತಹ ಗೌರವವನ್ನ ಸಂಪಾದನೆ ಮಾಡ್ತೀರಿ, ಉನ್ನತ ಅಧಿಕಾರವನ್ನ ಸಂಪಾದನೆ ಮಾಡ್ತೀರಿ. ಯಾರು? ಕುಂಭರಾಶಿಯವರು. ಯಾರಿಂದ? ಭಗವಂತ ಶನೇಶ್ವರ ಮಹಾನ್ ಭಾವದ. ಯಾಕಂದ್ರೆ ಸಾಡೆ ಶನಿ ಆದಾಗಿಂದ ತುಂಬಾ ಕಷ್ಟ ನಷ್ಟಗಳನ್ನ ನೋಡ್ಕೊಂತ ಬಂದಿದ್ದೀರಿ, ತುಂಬಾ ವರ್ಷಗಳಿಂದ ಕಷ್ಟವನ್ನ ಪಡ್ತಾ ಬಂದಿದ್ದೀರಿ. ಆದ್ರೆ ಈ ಶ್ರಾವಣ ಮಾಸದಲ್ಲಿ ಭಗವಂತ ನಿಮಗೆ ಒಳ್ಳೆಯದನ್ನ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಅತ್ಯುನ್ನತ ಗೌರವವನ್ನು ಕೊಡ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ರಾಜಕೀಯ ವೃತ್ತಿಯಲ್ಲಿ ಇರ್ತಕ್ಕಂಥವರಿಗೆ ಉನ್ನತ ಸ್ಥಾನಕ್ಕೆ ಹೋಗುವಂತ ಒಂದು ಸಮಯ ಇದೆ. ಮತ್ತೆ ಕಲಾ, ಶಿಕ್ಷಣ, ಮತ್ತೆ ಈ ಚಿತ್ರಕಲೆ, ಈ ಫಿಲಿಂ ಇಂಡಸ್ಟ್ರಿ ಅವರಿಗೆ, ಈ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇದ್ದವರಿಗೆ ಎಲ್ಲರಿಗೂ ಅತ್ಯಂತ ಉನ್ನತವಾದಂತ ಉತ್ತಮವಾದಂತ ಕಾಲ ಕುಂಭರಾಶಿಯವರಿಗೆ. ಅದ್ರಲ್ಲಿ ತುಂಬಾ ಆಸಕ್ತಿಯನ್ನ ನೀವು ಪಡ್ಕೊಂತೀರಿ. ಸ್ವಲ್ಪ ಧಾರ್ಮಿಕ ಯಾತ್ರೆಗಳು ಜಾಸ್ತಿ ಮಾಡಿ, ಅಂದ್ರೆ ಶ್ರಾವಣ ಮಾಸದಲ್ಲಿ ಧಾರ್ಮಿಕ ಯಾತ್ರೆಗಳನ್ನ, ಅದರಿಂದ ನೀವು ಇನ್ನೂ ಹೆಚ್ಚಿನ ವಿಶೇಷವಾದ ಫಲಗಳನ್ನ ನೀವು ಅನುಭವಿಸ್ತೀರಾ. ಹಣಕಾಸಿನಲ್ಲಿ ಉತ್ತಮ ಸ್ಥಿತಿಯನ್ನ ನೀವು ಗಳಿಸಿದ್ದೀರಿ. ಯಾವ್ದಾದ್ರು ಹೂಡಿಕೆ ಇದ್ರೆ ಮಾಡಿ, ಅಂದ್ರೆ ಹೂಡಿಕೆಗಳಿಂದ ನಿಮ್ಗೆ ಅತ್ಯಂತ ಹೆಚ್ಚಿನ ಲಾಭ ಸಿಕ್ಕುತ್ತೆ ಕುಂಭರಾಶಿಯವರಿಗೆ. ಮೊದಲೆಲ್ಲ ತುಂಬಾ ಕಷ್ಟಪಟ್ಟಿದ್ದೀರಿ, ಹಣಗಳನ್ನೆಲ್ಲವನ್ನ ಕಳೆದಿದ್ದೀರಿ. ಆದ್ರೆ ಈ ಶ್ರಾವಣ ಲಗ್ನದಲ್ಲಿ ಕುಂಭರಾಶಿಯವರಿಗೆ ಲಕ್ಕಿ ಡ್ರಾ, ರಾಜಯೋಗ, ಸ್ವಾಮಿ ಗಜಕೇಸರಿ ಯೋಗ ಅಂತ ಹೇಳ್ತೀವಲ್ಲ, ಹಾಗೆ ಈ ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ ನಿಮಗೆ. ಮತ್ತೆ ಕೌಟುಂಬಿಕವಾಗಿ ನೀವು ಸ್ವಲ್ಪ ಪ್ರೀತಿ ಪಾತ್ರರೊಡನೆ ಅತ್ಯಂತ ಸಮಯವನ್ನ ಕಳೆಯಿರಿ. ತುಂಬಾ ಸ್ಟ್ರಗಲ್ ಪೀರಿಯಡ್ ಮಾಡ್ಕೊಂಡಿದ್ದೀರಿ, ಸ್ವಲ್ಪ ಕೌಟುಂಬಿಕವಾಗಿ ಚೆನ್ನಾಗಿದೆ ನಿಮಗೆ. ಆ ಕೌಟುಂಬಿಕ ಯಶಸ್ಸನ್ನ ಪಡ್ಕೊಬೇಕು ಅಂದ್ರೆ ನಾವು ಅವ್ರಿಗೆ ಸ್ವಲ್ಪ ಸಮಯ ಕೊಡಬೇಕು, ಅವ್ರ ಜೊತೆ ನಾವ್ ಇರ್ಬೇಕು ಕೌಟುಂಬಿಕವಾಗಿ. ಆಗ ಇನ್ನೂ ಹೆಚ್ಚಿನ ಪರಿಶ್ರಮಗಳು, ಹೆಚ್ಚಿನ ಫಲಾನುಫಲಗಳನ್ನ ನೀವು ಪಡಿತೀರಿ. ಇನ್ನ ಶಿಕ್ಷಣ ಮುಂದಕ್ಕೆ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಹೇಳೋದಾದ್ರೆ, ನೀವು ಇವು ಸಕ್ಸಸ್ ಆಗಸ್ಟ್ ತಿಂಗಳಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತೀವಲ್ಲ, ಹಾಗೆ ಶಿಕ್ಷಣದಲ್ಲಿ ಇದ್ದವರಿಗೆ ನಿಮಗೆ ಸಕ್ಸಸ್ ಜಾಸ್ತಿ ಇರುತ್ತೆ, ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ ನಿಮಗೆ. ವೃತ್ತಿಯಲ್ಲಿ ಅನೇಕ ಬದಲಾವಣೆಗಳು ನಿಮಗೆ ಆಗುತ್ತವೆ, ತುಂಬಾ ಯಶಸ್ಸನ್ನ ಪಡ್ಕೊಂತೀರಿ.
ಆದ್ರೆ ಇದೆಲ್ಲ ಫಲ ನಿಮ್ಗೆ ಸಿಕ್ಕಬೇಕು ಅಂದ್ರೆ ದೈವ ಚಿಂತನೆಯನ್ನ ಮಾಡಬೇಕು. ನೀವು ಧಾರ್ಮಿಕ ಕ್ಷೇತ್ರಗಳಿಗೆ ದೇವರನ್ನ ಪ್ರಾರ್ಥನೆ ಮಾಡಬೇಕು. ವಿಶೇಷವಾಗಿ ನೀವು ಗಂಗಾಧರೇಶ್ವರ ದೇವಸ್ಥಾನ ಅಂದ್ರೆ ಶಿವನ ದೇವಸ್ಥಾನ ಎಲ್ಲಿದೆಯೋ ಅಲ್ಲಿ ಹೋಗಿ ರಥೋತ್ಸವದಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ಪ್ರಾಕಾರೋತ್ಸವ ಅಂತ ಮಾಡ್ತಾರೆ ದೇವಸ್ಥಾನಗಳಲ್ಲಿ. ಒಂದು ಉತ್ಸವ ಮಾಡಿಸಿ ಶಿವನ ಉತ್ಸವವನ್ನ ಮಾಡೋದ್ರಿಂದ ಕುಂಭರಾಶಿಯವರು ಈ ಶ್ರಾವಣ ಲಗ್ನದಲ್ಲಿ ಇನ್ನೂ ಹೆಚ್ಚಿನ ಶ್ರಮವನ್ನ, ಹೆಚ್ಚಿನ ಫಲಗಳನ್ನ ನೀವು ಪಡಿತೀರಾ. ಶಿವನ ಆರಾಧನೆ ಮಾಡೋದ್ರಿಂದ, ಶಿವನ ಉತ್ಸವಗಳನ್ನ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ಫಲಗಳನ್ನ ಸಿಗ್ತೀರಿ. ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಕೂಡ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಆಗ ಕೂಡ ಶಿವ ವಿಷ್ಣು ನಿಮಗೆಲ್ಲರಿಗೂ ಅನುಕೂಲವನ್ನು ಮಾಡ್ಲಿ, ಎಲ್ಲರಿಗೂ ಶುಭವನ್ನ ಮಾಡ್ಲಿ. ಕುಂಭರಾಶಿಯವರಿಗೆ ಯಶಸ್ಸು. ಆ ರಾಶಿಗೆ ಶ್ರಾವಣ ಲಗ್ನದಲ್ಲಿ ಹೇಗಿದೆ ನೋಡೋಣ ಬನ್ನಿ. ಬುಧ ಮತ್ತೆ ಗುರು ಸಿಂಹ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಶನಿ ಭಗವಂತ ಜನ್ಮಶನಿಯಾಗಿ ಕೂತಿರೋದ್ರಿಂದ ನಿಮಗೆ ಅತ್ಯಂತ ರಾಜನಾಗಿ ಮೆರೆಸ್ಬಿಡ್ತಾನೆ ನಿಮ್ಮನ್ನ. ಶ್ರಾವಣ ಲಗ್ನದಲ್ಲಿ ನಿಮ್ಮನ್ನ ರಾಜನಾಗಿ ಮೆರೆಸ್ತಾನೆ. ಸಮಾಜದಲ್ಲಿ ಅತ್ಯುನ್ನತವಾದ ಗೌರವವನ್ನ ಕೊಡ್ತಾನೆ. ರಾಜಕೀಯದಲ್ಲಿ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗಿ ಹೋಗ್ತಾರೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ ನೃಕೇಸರಿ ಅಸ್ಟ್ರೋ ಚಾನಲ್ ಇಂದ ಸ್ವಾಗತವನ್ನ ಕೋರುತ್ತಾ, ಈ ಶ್ರಾವಣ ಮಾಸದಲ್ಲಿ ಶ್ರಾವಣ ಲಗ್ನದಲ್ಲಿ ಮೀನರಾಶಿ, ಕಡೇ ರಾಶಿ ಅಂತ ಕರಿತೀವಿ ರಾಶಿಯ ಫಲಗಳಲ್ಲಿ. 12 ರಾಶಿಯಲ್ಲಿ ಕಡೆ ರಾಶಿ. ಆ ರಾಶಿಗೆ ಶ್ರಾವಣ ಲಗ್ನದಲ್ಲಿ ಹೇಗಿದೆ ನೋಡೋಣ ಬನ್ನಿ. ಬುಧ ಮತ್ತೆ ಗುರು ಸಿಂಹ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಗುರು ವೃಷಭ ಮತ್ತೆ ಮಿಥುನ ರಾಶಿಯಲ್ಲಿ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ನಿಮ್ಮ ರಾಶಿಯಲ್ಲೇ ಭಗವಂತ ಇದ್ದಾರೆ, ಜನ್ಮ ಶನಿ. ಹಾಗೆ ಕುಂಭರಾಶಿಯವರಿಗೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಏನಪ್ಪಾ ನನ್ನ ರಾಶಿಯಲ್ಲೇ ಶನಿ ಇದನ್ನ ಜನ್ಮ ಶನಿ ಅಂತ ಕರಿತೀವಿ. ಜನ್ಮ ಶನಿ ಯಾರಾದ್ರೂ ಎಲ್ಲರೂ ಹೆಂಗ್ ಭಯ ಪಡ್ತೀವಿ ಅಂದ್ರೆ 7.5 7.5 ವರ್ಷಗಳ ಕಾಲ ಭಗವಂತ ನಮ್ಮ ರಾಶಿಯಲ್ಲಿ ಇದ್ದಾರೆ ಅಂದ್ರೆ ಏನೋ ಒಂದು ಭಯ ಎಲ್ಲವೂ ನಿರ್ಮಾಣ ಆಗೋಗಿರುತ್ತೆ. ಇನ್ನು ಒಂದು ಗುಟ್ಟು ಹೇಳ್ತೀನಿ ಕೇಳಿ. 9 ಗ್ರಹಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಗ್ರಹ ಅಂದ್ರೆ ಶನಿ ಭಗವಂತರು. ಬಾಲ್ಯ, ಯೌವನ, ವಾರ್ಧಿಕ ಈ ಮೂರು ಕಾಲಘಟ್ಟದಲ್ಲಿ ನಮ್ಮನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಾನೆ. ಕಾಟ ಅಲ್ಲ ಅದು. ಎಲ್ಲರೂ ಅನ್ಕೊಂಡ್ಬಿಟ್ರೆ ಶನಿ ಕಾಟ ಶನಿ ಕಾಟ. ದೇವರು ಕಾಟ ಕೊಡಲ್ಲ. ದೇವರು ಅಂದ್ಮೇಲೆ ಕಾಟ ಹೇಗೆ ಕೊಡ್ತಾನೆ? ದೇವರು ಅಂದ್ರೆ ಏನ್ ಮೊದಲು ಒಳ್ಳೇದು, ಕಾಟ ಹೇಗೆ ಕೊಡ್ತಾನೆ? ಕೊಡೋದಿಲ್ಲ. ಮನುಷ್ಯನ್ ಅತಿ ಜಾಸ್ತಿ ನಾವು ದೇವರನ್ನೇ ಸೃಷ್ಟಿ ಮಾಡ್ತಕ್ಕಂಥವ್ರು ಮನುಷ್ಯರು ಅಂದ್ರೆ ಅಷ್ಟು ನಮ್ಗೆ ಬುದ್ಧಿ ಇದೆ. ನಾವು ಮುಂದಕ್ಕೆ ಹೋಗ್ಬಿಟ್ರೆ ದೇವ್ರನ್ನು ಕೂಡ ನಾವು ಓವರ್ಟೇಕ್ ಮಾಡಿ ಹೋಗ್ಬಿಡ್ತೀವಿ ಅಂತ ಒಂದು ಫಲಕ್ಕೆ ಇಟ್ಟಿದ್ದಾರೆ ಭಗವಂತ. ಪರೀಕ್ಷೆ ಮಾಡ್ಲಿಕ್ಕೆ ಬಂದಾಗ ಅಸತ್ಯವನ್ನ ಹೇಳ್ತಕ್ಕಂಥದ್ದು, ಮೋಸವನ್ನು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಾವೇನ್ ಮಾಡ್ತೀವೋ 1 ರೂಪಾಯಿ ಮಾಡಿದ್ರೆ 100 ರೂಪಾಯಿ ಭಗವಂತ ಕೊಡ್ತಕ್ಕಂಥದ್ದು. ಹಾಗೆ ಜನ್ಮದಲ್ಲಿ ಯಾಕೆ ಹೇಳಿದೆ ಇವೆಲ್ಲ ಅಂದ್ರೆ ನಿಮ್ಮ ಜನ್ಮದಲ್ಲೇ ಇದ್ದಾರೆ ಶನಿ ಮೀನರಾಶಿಯವರಿಗೆ. ಮೀನರಾಶಿಯವರು ಹೊಡೆದ್ರೆ ಲಾಟ್ರಿ, 7.5 ಶನಿ ಜನ್ಮ ಶನಿ ಇದ್ದಾರೆ. ಆದ್ರೂ ನಿಮಗೆ ಭಾಗ್ಯಸ್ಥಾನದಲ್ಲಿ ಕೂತಿರೋದ್ರಿಂದ ನೀವು ಇದನ್ನು ಭಾಗ್ಯಸ್ಥಾನ ಅಂದಾಗ ಇನ್ನೊಂದು ವಿಚಾರಣೆ ಮಾಡ್ಬೇಕು. ನಿಮ್ಮ ಜಾತಕನ್ನು ಕೂಡ ವಿಮರ್ಶೆ ಮಾಡ್ಬೇಕಾಗ್ತದೆ. ಆದ್ರೂ ಶನಿ ಭಗವಂತ ಜನ್ಮಶನಿಯಾಗಿ ಕೂತಿರೋದ್ರಿಂದ ನಿಮಗೆ ಅತ್ಯಂತ ರಾಜನಾಗಿ ಮೆರೆಸ್ಬಿಡ್ತಾನೆ ನಿಮ್ಮನ್ನ. ಶ್ರಾವಣ ಲಗ್ನದಲ್ಲಿ ನಿಮ್ಮನ್ನ ರಾಜನಾಗಿ ಮೆರೆಸ್ತಾನೆ. ಸಮಾಜದಲ್ಲಿ ಅತ್ಯುನ್ನತವಾದ ಗೌರವವನ್ನ ಕೊಡ್ತಾನೆ. ರಾಜಕೀಯದಲ್ಲಿ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗಿ ಹೋಗ್ತಾರೆ. ಸಾಡೆ ಸಾತಿ ಇದ್ದವರು ಪ್ರಧಾನಮಂತ್ರಿ ಆಗಿದ್ದಾರೆ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ ಶ್ರೀ ಭಗವಂತ. ಹಾಗೆ ಶನಿ ಅಂದ್ರೆ ಕರ್ಮಕಾರಕ, ತನ್ನ ಕರ್ಮಸ್ಥಾನದಿಂದಲೇ ಕೂಡ ಮೇಲೆ ರಾಜನಾಗಿ ಬರೆಸ್ತಾನೆ, ಭಿಕ್ಷುಕನಾಗೂ ಕೂಡ ಮಾಡ್ಬಿಡ್ತಾರೆ ಭಗವಂತ. ಆದ್ರೆ ನಿಮಗೆ ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ನಿಮಗೆ ಒಳ್ಳೆಯ ಅತ್ಯುನ್ನತ ಹುದ್ದೆಯನ್ನ, ಅತ್ಯುನ್ನತ ಸ್ಥಾನವನ್ನ ಕೊಡ್ತಾರೆ ಶನಿ ಭಗವಂತ. ಇನ್ನ ಹಣಕಾಸಿನ ಸ್ಥಿತಿ, ಲಾಟ್ರಿ ಮುಟ್ಟಿದ್ದೆಲ್ಲ ಚಿನ್ನ, ಹಣಕಾಸು ಲಾಟ್ರಿ ಮೀನರಾಶಿಯವರಿಗೆ. ಏನ್ ಸ್ವಾಮಿ ಜನ್ಮಶನಿ ಇದ್ದೆ ಹೇಗೆ ಹೇಳ್ತಾ ಇದ್ದೀರಿ? ಭಾಗ್ಯದಲ್ಲಿ ಕೂತಿದ್ದಾರೆ. ನಿಮ್ಮ ಜಾತಕ ಮತ್ತೊಮ್ಮೆ ಹೇಳ್ತೇನೆ, ಆದ್ರೂ ಕೂಡ ಹೆಚ್ಚಿನ ಫಲ ಬೇಕಾ ನಿಮ್ಮ ಜಾತಕ ವಿಮರ್ಶೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಶನಿ ಭಗವಂತ ಯಾವ ಸ್ಥಾನದಲ್ಲಿದ್ದಾರೆ ವಿಮರ್ಶೆ ಮಾಡ್ಕೊಳ್ಳಿ. ಹಣಕಾಸಿನ ಸ್ಥಿತಿ ಅತ್ಯುತ್ತಮವಾಗಿರುತ್ತೆ. ಇನ್ನ ವೃತ್ತಿ ಜೀವನವನ್ನು ಮಾತಾಡಬೇಕು ಅಂದ್ರೆ ಹೊಸ ಹೊಸ ಅವಕಾಶಗಳು ನಿಮ್ಗೆ ಹುಡ್ಕೊಂಡ್ ಬರುತ್ತವೆ. ಹೊಸ ಹೊಸ ಕೆಲಸ, ಸ್ಥಾನ ಪಲ್ಲಟ ಅಂತ ಕರಿತೀವಿ. ಒಳ್ಳೆ ಕೆಲಸನ ಇನ್ನೂ ಅತ್ಯುನ್ನತವಾದ ಒಳ್ಳೆ ಕೆಲಸಕ್ಕೆ ಹೋಗ್ತಕ್ಕಂಥದ್ದೆಲ್ಲವೂ ನಿರ್ಮಾಣ ಮಾಡ್ತಾರೆ ಭಗವಂತ. ಮತ್ತೆ ಕೌಟುಂಬಿಕವಾಗಿ ಉತ್ತಮ ಬಾಂಧವ್ಯವನ್ನ, ಸುಖ ಶಾಂತಿ ನೆಲೆಸುತ್ತೆ ನಿಮಗೆ ಕೌಟುಂಬಿಕವಾಗಿ. ಆರೋಗ್ಯದಲ್ಲಿ ಸ್ವಲ್ಪ ಜಾಗರೂಕತೆ ಇರಿ. ಹೊಟ್ಟೆ ಸಂಬಂಧವಾದಂತಹ ಕಾಯಿಲೆಗಳು, ಮತ್ತೆ ಪಾದ ಕಾಲು ನೋವು ಅಂದ್ರೆ ಮೊಣಕಾಲಲ್ಲ ಪಾದ ನೋವು ಬರ್ತಕ್ಕಂಥದ್ದು, ಅಂತವೆಲ್ಲ ಸ್ವಲ್ಪ ಸಮಸ್ಯೆಗಳು ಇರುತ್ತೆ. ಮತ್ತೆ ಮಿಕ್ಕಿದ್ದೆಲ್ಲ ಲಾಟ್ರಿ ನಿಮಗೆ. ಆದ್ರೆ ಒಂದಿದೆ, ಇಷ್ಟೆಲ್ಲಾ ಹೇಳಿದ್ರಿ ಸ್ವಾಮಿ, ಹಾಗಿದ್ರೆ ನಮ್ಗೆಲ್ಲ ನಿಮ್ ಶ್ರಾವಣ ಮಾಸ ಎಲ್ಲ ಚೆನ್ನಾಗಿದೆಯಾ? ಇಲ್ಲ. ಇದ್ರಲ್ಲಿ ಒಂದು ಗುಟ್ಟೇನಪ್ಪಾ ಅಂದ್ರೆ ನೀವು ವಾದ ವಿವಾದಗಳಿಂದ ದೂರ ಇರಬೇಕು. ನೀವು ವಾದ ಮಾಡ್ತಾ ಕೂತ್ಕೊಂಡ್ರೆ ತಗ್ಲಾಕೊಂಡ್ಬಿಡ್ತೀರಾ. ವಾದ ಮಾಡಬೇಡಿ. ಯಾರಿಗಾದ್ರೂ ನಿಂದೆ ತಪ್ಪಾಗಿದ್ರೆ ತಪ್ಪಾಯ್ತಪ್ಪ ಕ್ಷಮಿಸಪ್ಪ ಅಂತ ಹೇಳ್ಕೊಂಡೋಗಿ ಯಶಸ್ಸು ಸಿಗುತ್ತೆ. ನೀನ್ ತಪ್ಪು ಮಾಡಿದ್ದು ತಪ್ಪು ಮಾಡದೇ ಇದ್ರು ವಾದಕ್ಕೆ ಏನಾದ್ರೂ ಕೂತ್ಕೊಂಡಿದ್ದೀರಾ ಅಂದ್ರೆ ನಿಮಗೆ ಅದರಿಂದ ಫಲ ಕೆಟ್ಟದ್ದೇ ಹೊರತು ಒಳ್ಳೇದಾಗಲ್ಲ. ವಾದ ವಿವಾದಗಳಿಂದ ದೂರ ಇರಿ. ಮತ್ತೆ ನೀವು ಮುಂದಕ್ಕೆ ಹೋಗ್ತಾ ಇದ್ದಾಗ, ಈಗ ಆನೆ ಹೋಗ್ತಾ ಇದ್ದಾಗ ಅದೇನೋ ಹೇಳ್ತೀವಲ್ಲ, ಕಷ್ಟ ಕೊಡುತ್ತವೆ ಅಂತ ಹೇಳಿ, ನಾವ್ ಹೇಳೋದ್ ಬೇಡ ರಾಣಿ ಅಂತ, ಅದಕ್ಕೆ ಕಷ್ಟ ಕೊಡುತ್ತೆ ಅಂತ ಹೇಳ್ಬಿಟ್ಟೆ. ಹಾಗೆ ನೀವು ಮುಂದಕ್ಕೆ ಹೋಗ್ತಾ ಇದ್ದಾಗ ನಿಮ್ಮ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ನಿಮ್ಮ ಯಶಸ್ಸನ್ನ ನೋಡಿ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಅವಾಗ ಅವರಿಂದಲೇ ವಾದ ವಿವಾದಗಳು ನಿರ್ಮಾಣ ಆಗ್ತವೆ. ಅದರಿಂದ ಎಚ್ಚರಿಕೆಯಿಂದ ಇರಿ. ಯಾವುದೇ ಏನಾದ್ರು ನಿಮ್ ಕೆಲಸ ನೀವು ಮಾಡ್ಕೊಂತ ಹೋಗಿ, ಅದರಿಂದ ನಿಮ್ಗೆ ಯಾವ ತರದ ಸಮಸ್ಯೆಗಳು ಯಾವ್ದು ಇರೋದಿಲ್ಲ, ಶುಭವಾಗುತ್ತೆ. ಆದ್ರೆ ಪರಿಹಾರ ಏನಪ್ಪಾ ಅನ್ನೋದಾದ್ರೆ, ನೀವು ಆಂಜನೇಯ ಸ್ವಾಮಿಯವರನ್ನ, ಶಿವನನ್ನ ಆರಾಧನೆ ಮಾಡಬೇಕಾಗತ್ತೆ. ಸೋಮವಾರ, ಶ್ರಾವಣ ಮಾಸ ಸೋಮವಾರ ದಿನನೇ ಶುರುವಾಗಿದೆ. ಹಾಗಾಗಿ ಇದ್ರಲ್ಲಿ ಶಿವನ ಆರಾಧನೆಯನ್ನ ಮಾಡಿ, ಶಿವನಿಗೆ ರುದ್ರಾಭಿಷೇಕವನ್ನ ಮಾಡ್ತಕ್ಕಂಥದ್ದು, ಬಿಲ್ವಪತ್ರೆಯನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದನ್ನ ಮಾಡಿ, ವಿಶೇಷವಾಗಿ ಆಂಜನೇಯ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಅಲ್ಲಿ ಆಂಜನೇಯನ್ನ ಧ್ಯಾನವನ್ನ ಮಾಡ್ತಕ್ಕಂಥದ್ದು. ಅಂದ್ರೆ 108 ಸಾರಿ ನಮೋ ಆಂಜನೇಯಾಯ ನಮಃ, ಅಥವಾ ನೀವು ಬಂದಂತ ಮಂತ್ರದಿಂದ ನಿಮಗೆ ಏನು ಭಗವಂತನಲ್ಲಿ ಮಂತ್ರ ಅದೆಲ್ಲವನ್ನ ತಿಳ್ಕೊಂಡು ದೇವರ ನಾಮವನ್ನು ಸ್ಮರಣೆ ಮಾಡಿ ಆಂಜನೇಯನ ದೇವಾಲಯದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಶನಿ ಭಗವಂತ ಇನ್ನೂ ಹೆಚ್ಚಿನ ವಿಶೇಷವಾದ ಫಲಗಳನ್ನ ಕೊಡ್ತಾರೆ. ಧಾರ್ಮಿಕವಾಗಿ ಚಿಂತನೆಯನ್ನು ಮಾಡಿ ಎಲ್ಲವೂ ನಿಮಗೆ ಶುಭವಾಗುತ್ತೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ.